Hi, welcome back. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೊಸ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ ಇರುತ್ತೆ, ಡೋಲಾ ಸಿಲ್ಕ್ ಸ್ಯಾರೀಸ್ ಹಾಗೆ ಸಾಫ್ಟ್ ಮಾರ್ಬಲ್ ಸ್ಯಾರೀಸ್ ಆಗಿರುತ್ತೆ. ಎಲ್ಲ ಸ್ಯಾರೀಸು ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಒಪಿನಿಯನ್ಸ್ ಏನೇ ಇದ್ರೂ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ, ಇವತ್ತಿನ ಫಸ್ಟ್ ಸ್ಯಾರಿ ನಿಮಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ, ವೇರಿಂಗಲ್ಲಿ ಯಾವ ಥರ ಕಾಣುತ್ತೆ ಅಂತ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸಾಫ್ಟ್ ಮಾರ್ಬಲ್ ಸ್ಯಾರೀಸ್ ಆಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಡೈಲಿ ವೇರ್ಗೆ ಅಥವಾ ಸಿಂಪಲಾಗಿ ಸ್ಮಾಲ್ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ಬಟರ್ ಸಾಫ್ಟ್ ಆಗಿರುತ್ತೆ ಇದು. ನೋಡಿ, ಇದು ಬ್ಲೌಸ್ ಯಾವ ಥರ ಬರ್ತಾ ಇದೆ ಅಂತ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ಯಾವೆಲ್ಲ ಕಲರ್ ಆಪ್ಷನ್ಸ್ ಇದೆ ಅಂತ ಮುಂದೆ ನೋಡ್ತಾ ಹೋಗ್ಬೋದು ನೀವು. ಬಾರ್ಡರ್ ಬಂದು ಸ್ಯಾಟಿನ್ ಬಾರ್ಡರ್ ಆಗಿರುತ್ತೆ, ಅದರಿಂದನೇ ಇದು ಹೈಲೈಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಯಾರು ಮಿಸ್ ಮಾಡ್ಕೋಬೇಡಿ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲಿರೋವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇದರಲ್ಲಿ ಕಲರ್ಸ್ ಏನಿದೆ ಅಂತ ನೋಡೋಣ ಬನ್ನಿ ಈಗ. ಫಸ್ಟ್ ಒನ್ ಬಂದು ನಾನು ವೇರ್ ಮಾಡಿರೋ ಥರ ಎಲ್ಲೋಗೆ sky blue border. Second one ಬಂದು ಲೈಟ್ ಪರ್ಪಲ್ಗೆ ಡಾರ್ಕ್ ಪರ್ಪಲ್ ಶೇಡಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೆಕ್ಸ್ಟ್ ಒನ್ ಬಂದು ಗ್ರೇಗೆ ಬ್ಲ್ಯಾಕ್ ಕಾಂಬಿನೇಷನ್. ನೋಡಿ ಫ್ರೆಂಡ್ಸ್, ಎಲ್ಲ ಮೂರು ಕಾಂಬಿನೇಷನ್ಸ್ ತುಂಬಾ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಸ್ಯಾರಿ ಪ್ಯಾಟ್ರನ್ ಏನಿದೆ ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, 3D ಕಾನ್ಸೆಪ್ಟಲ್ಲಿ ಬಂದಿದೆ. ಡೋಲಾ ಸಿಲ್ಕ್ ಇದು. ಡೋಲಾ ಸಿಲ್ಕ್ ಆದ್ರೂ ತುಂಬ ಸಾಫ್ಟಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬೋದು. ಇವಾಗೆಲ್ಲ ಒರಿಜಿನಲ್ ಕ್ರೇಪ್ ಸಿಲ್ಕ್ ಸ್ಯಾರಿ ಎಲ್ಲ ಬರ್ತಿದೆಯಲ್ಲ, ಅದೇ ಥರ 3D ಕಾನ್ಸೆಪ್ಟಲ್ಲಿ ಬಂದಿದೆ. ನೋಡಿ, ಇದು ಪಲ್ಲು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಬ್ಲೌಸ್ ಕಾಂಟ್ರಾಸ್ಟಲ್ಲಿ ಬರ್ತಾ ಇದೆ ನಿಮಗೆ. ಬ್ಲೌಸ್ ಫುಲ್ಲು ಬುಟ್ಟಾಸ್ ಬಂದು ಸ್ಲೀವ್ಸ್ಗೆ ಬಾರ್ಡರ್ ಬರ್ತಾ ಇದೆ. ಇದರಲ್ಲಿ ಕಲರ್ ಆಪ್ಷನ್ಸ್ ಏನಿದೆ ಅಂತ ನೋಡಿ. ನೆಕ್ಸ್ಟ್ ಒನ್ ಬಂದು ಈ ಬ್ಲೂ ಬಾರ್ಡರಲ್ಲಿ ಇರೋವಂಥದ್ದು, ಪಿಂಕ್, ಬ್ಲೂ ಮತ್ತು ವೈಟ್ 3 ಕಲರ್ ಕಾಂಬಿನೇಷನ್ ಇರೋದು. ನೆಕ್ಸ್ಟ್ ಒನ್ ಬಂದು ಇದು ಪಿಕಾಕ್ ಬ್ಲೂ ಕಲರ್ ಆಗಿರುತ್ತೆ. ಮತ್ತು ಮಧ್ಯದಲ್ಲಿ ಮಸ್ಟರ್ಡ್ ಯೆಲ್ಲೋ ಕಲರ್ ಬರುತ್ತೆ ನಿಮಗೆ. ಮಸ್ಟರ್ಡ್ ಯೆಲ್ಲೋ, ಪಿಕಾಕ್ ಬ್ಲೂ ಮತ್ತು ವೈಟ್ 3 ಕಾಂಬಿನೇಷನಲ್ಲಿ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ವೇರಿಂಗಲ್ಲಂತೂ ಸಕ್ಕತ್ತಾಗಿ ಕಾಣುತ್ತೆ. ನೆಕ್ಸ್ಟ್ ಸ್ಯಾರಿ ಬಂದು ಡೋಲಾ ಸಿಲ್ಕ್ ಸ್ಯಾರಿ. ಇದು ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ ನಿಮಗೆ. ಇದು ಫಸ್ಟ್ ಮೇಲ್ಗಡೆ ಹಾಫ್ ಬಂದು ಪ್ಲೇನ್ ಬರುತ್ತೆ, ಕೆಳಗಡೆ ಹಾಫು ಕಲಂಕಾರಿ ಪ್ರಿಂಟಲ್ಲಿ ಬರ್ತಾ ಇದೆ ನಿಮಗೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದೂ ವೇರಿಂಗಲ್ಲಿ ಸಕ್ಕತ್ತಾಗಿ ಕಾಣುತ್ತೆ ಅಂತ ಹೇಳ್ಬೋದು.
ಪಲ್ಲು ಪಾರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದ್ರದ್ದು. ಅದೇ ರೀತಿ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ ನಿಮಗೆ. ಇದರಲ್ಲೇ ಇನ್ನೂ ಒಂದು ಕಲರ್ ಆಪ್ಷನ್ ಇದೆ. ಪರ್ಪಲ್, ಲೈಟ್ ಲ್ಯಾವೆಂಡರ್ಗೆ ಡಾರ್ಕ್ ಪರ್ಪಲ್ ಶೇಡಲ್ಲಿ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅದು ತುಂಬ ಚೆನ್ನಾಗಿದೆ. ಹಾಗೆ ಯಾರಿಗೆಲ್ಲ ಸ್ಯಾರೀಸ್ ಇಷ್ಟ ಆಯಿತು, ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇದೇ ಥರ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Thanks for watching. Bye.